Audio Jungle. Audio Jungle.
ಮಾತಾಡ್ಕೊಂಡು ಎಲ್ಲ ಮಾತಾಡ್ಕೊಂಡು ಬರೋದೆ. ಇದು ಇಷ್ಟು ಸೀರಿಯಸ್ ಆಗಿ ಸ್ಕೂಲ್ ಸ್ಕೂಲ್ಗೆ ಹೋಗಿ ಟೀಚರ್ ಟೀಚರ್ ಯಾರು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಫೋನ್ ಮಾಡ್ತೀವಿ ಪಾಪ.
ಸರ್, ನಮ್ಮ ಕಾಂಗ್ರೆಸ್ ಪಾರ್ಟಿ ಚರಿತ್ರೆಯಲ್ಲೇ ಇದು ಫಸ್ಟ್ ಟೈಮ್ ಚೀಪಾಗಿ ಕೆಲಸ ಮಾಡ್ತಾ ಇರೋದು.
ಏನೇ ಮಾಡಿದ್ರು ಇನ್ವ್ಯಾಲಿಡ್ ಆಗುತ್ತೆ ವೋಟ್. ನಿಮಗೆ ಟೀಚರ್ಸ್ಗೆ ಯಾಕೆ ಹೇಳ್ತಾ ಇದ್ದೀನಿ, ಹೋದ್ಸಲಿ ಗ್ರಾಜುಯೇಷನ್ ಚುನಾವಣೆ ನಡೆದಾಗ ಆರು ಸಾವಿರ ವೋಟ್ ಇನ್ವ್ಯಾಲಿಡ್ ಆಗಿದೆ. ಆರು ಸಾವಿರ ಅಂದ್ರೆ ಟೀಚರ್ಸೇ ಇನ್ವ್ಯಾಲಿಡ್ ಮಾಡ್ಬಿಟ್ಟವ್ರೆ ಓಟನ್ನು. ಅಂದ್ರೆ ನಾವ್ ಇನ್ನೇನಿಲ್ಲ. ಅದಕ್ಕೆ ನಿಮಗೆ ನಾನು ಹೇಳ್ತಾ ಇರೋದು ಏನಪ್ಪ, ಇವರು ನಮಗೆ ಹೇಳ್ಕೊಂಡು ನಾವು ಎಷ್ಟು ಎಲೆಕ್ಷನ್ ಮಾಡಿರ್ತೀವಿ, ಎಷ್ಟು ಇದು ಓಟ್ ಹಾಕಿರ್ತೀವಿ ಅಂತ ನೀವು ಅನ್ಕೋಬೋದು ನೀವು. ಆದ್ರೆ ಹೋದ್ಸಲಿ ಹೆಚ್ಚು ಕಮ್ಮಿ ಆಗಿದ್ರೆ ಆರು ಸಾವಿರ ಓಟ್, ಅದರಿಂದ ಭಯ ನಮ್ಗೆ. ಅದಕ್ಕೆ ಹೇಳ್ತಾ ಇದೀವಿ ಹೋದ್ಸಲಿ ಹಿಂಗಾಗಿದೆಯಮ್ಮ, ಆಗಬಾರ್ದು ಅಂತ. ಅದರಿಂದ ದಯವಿಟ್ಟು ಅಮ್ಮ, ನಾವು ನನಗೆ ಕೋಲಾರ ಎಮ್ ಎಲ್ ಎ ನೀವೆಲ್ಲರೂ ಸೇರಿ ಗೆಲ್ಸಿದ್ದೀರಾ, ನಮ್ಮೆಲ್ಲ ಲೀಡರ್ಸ್ ಎಲ್ಲ ಸೇರಿ ಗೆಲ್ಸಿದ್ದಾರೆ. ಅದೇ ರೀತಿ ನಮ್ಮ ಜೊತೆಗೆ ನಾವು ಓಟ್ ಹಾಕಿ ಗೆಲ್ಸಿರುವಂಥವ್ರು ನಮ್ಮ ಅನಿಲನ್ನ, ಯಾಕಂದ್ರೆ ಜನಪ್ರತಿನಿಧಿಗಳು ಓಟ್ ಹಾಕಿ ಗೆಲ್ಸಿರುವಂಥವ್ರು ಅಂದ್ರೆ ಎಲೆಕ್ಟೆಡ್ ಇವರು ಜನಪ್ರತಿನಿಧಿಗಳು ಓಟ್ ಹಾಕಿ ಗೆದ್ದಿರುವಂಥ ಎಮ್ ಎಲ್ ಸಿ ಇದ್ದಾರೆ. ನಮ್ಮ ನಜೀರಣ್ಣ ಅವರು ಎಮ್ ಎಲ್ ಎಗಳು ಓಟ್ ಹಾಕಿ, ಬರೀ ಎಮ್ ಎಲ್ ಎಸ್ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥ ನಜೀರಣ್ಣ ಅವರವ್ರೆ. ಈಗ ಚುನಾವಣೆ ನಡೆದಂಥ ಎಂ ಪಿ ಎಲೆಕ್ಷನ್ ಅಲ್ಲಿ ನಾವು ಖಂಡಿತವಾಗ್ಲೂ ನಾವು ಗೆಲ್ತೀವಿ. ನಾಲ್ಕನೇ ತಾರೀಕು ಚುನಾವಣೆ ಫಲಿತಾಂಶ ಬರುತ್ತೆ, ನಾವೆಲ್ಲ ಗೆಲ್ತೀವಿ. ನಮ್ಮ ಜೊತೆಗೆ ನಿಮ್ಮ ಟೀಚರ್ಸ್ ಧ್ವನಿ ಎತ್ತೋಕ್ಕೋಸ್ಕರ, ನಿಮ್ಮ ಟೀಚರ್ಸ್ಗೆ ಏನಾದರೂ ಕೆಲಸ ಕಾರ್ಯಗಳು ಮಾಡೋಕ್ಕೋಸ್ಕರ ಡಿ ಟಿ ಶ್ರೀನಿವಾಸ್ ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಆಮೇಲೆ ನಾವು ಡಿ ಟಿ ಶ್ರೀನಿವಾಸ್ ಅವರು ಗೆದ್ದ ಮೇಲೆ ಟೀಚರ್ಸ್ ಧ್ವನಿ ಎತ್ತುತ್ತಾರೆ ಅಂತ ನಾವು ಹೇಳ್ತಾ ಇದ್ದೀವಿ. ಡಿ ಟಿ ಶ್ರೀನಿವಾಸ್ ಟೀಚರ್ಸ್ ಧ್ವನಿ ಎತ್ತಿ ಏನೇ ಮಾತಾಡಿದ್ರು ಲೋಕಲಲ್ಲಿ ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ. ನಾವೆಲ್ಲ ನಿಮ್ಮ ಜೊತೆಲಿದ್ದು ನಿಮ್ಮ ಕೆಲಸ ಕಾರ್ಯಗಳಿಗೆ ಯಾವುದಕ್ಕೆ ಆದ್ರೂ ನಾವು ಸ್ಪಂದನೆ ಮಾಡ್ತೀವಿ. ಏನೇ ಒಂದು ಡೆವಲಪ್ಮೆಂಟ್ ವಿಚಾರದಲ್ಲಾದ್ರೂ ನಾವು ಸ್ಪಂದನೆ ಮಾಡ್ತೀವಿ. ನಿಮ್ಮೆಲ್ಲರ ವಿಚಾರದಲ್ಲೂ ನಾವು ಟೀಚರ್ಸ್ ಅಂತಲ್ಲ, ಎಲ್ಲರ ವಿಚಾರದಲ್ಲೂ ನಾವು ನಿಮಗೆ ಸ್ಪಂದಿಸ್ಕೊಂಡು ನಿಮ್ಮ ಜೊತೆಯಲ್ಲಿದ್ದು ನಾವು ಯಾವುದೇ ಕೆಲಸ ಮಾಡೋದಕ್ಕೂ ನಾವು ಸಿದ್ಧವಾಗಿದ್ದೀವಿ. ಜನಗಳಿಗೆ ಇನ್ನೂ ಗೊತ್ತಿಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಾನು ಹೇಳ್ತಾ ಇದ್ದೀನಿ ಇವತ್ತು ನಮ್ಮ ಶ್ರೀಕೃಷ್ಣನವ್ರಿಗೂ ಗೊತ್ತಿಲ್ಲ, ಎಂಟೈರ್ ಕರ್ನಾಟಕದಲ್ಲಿ ಹೈಯೆಸ್ಟ್ ದುಡ್ಡೇನಾದರೂ ತಂದಿದ್ದೀವಿ ಇವತ್ತು ಒಂದು ವರ್ಷದಲ್ಲಿ ಅಂದ್ರೆ ಅದು ಕೋಲಾರ ತಾಲೂಕು ಮಾತ್ರ ಅಂತ ನಾನು ಹೇಳ್ತೀನಿ. ಆಲ್ರೆಡಿ ಒಂಬತ್ತು ತಿಂಗಳೇ ನಮ್ಗೆ ಟೈಮ್ ಸಿಕ್ಕಿರೋದು ಕೋಡ್ ಆಫ್ ಕಂಡಕ್ಟ್ ಬಿಟ್ಟರೆ ಒಂಬತ್ತು ತಿಂಗಳಲ್ಲಿ ನಾನೂರು ಕೋಟಿ ದುಡ್ಡನ್ನು ತಂದಿದ್ದೀವಿ ನಾವು. ನಾನೂರು ಕೋಟಿ ದುಡ್ಡು ತಂದಿದ್ದೀವಿ ಅಂದ್ರೆ ಎಲ್ಲ ಟೆಂಡರ್ ಪ್ರೋಗ್ರೆಸ್ ಇದ್ದಾವೆ, ಎಲ್ಲ ಪ್ರೊಸೀಜರ್ಸ್ ಎಲ್ಲ ಇದೆ, ಆ ಕೆಲಸಗಳೆಲ್ಲ ಆಗ್ತಾ ಇದ್ದಾವೆ. ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ ಎಲ್ಲ ಇಂಪ್ಲಿಮೆಂಟ್ ಆಗುತ್ತೆ. ಕೋಲಾರ ರಿಂಗ್ ರೋಡ್ ಆಗುತ್ತೆ, ಮೆಡಿಕಲ್ ಕಾಲೇಜ್ ಮಾಡ್ತೀವಿ ನಾವು, ಇನ್ನ ಎತ್ತಿನಹೊಳೆ ನೀರು ತರಬೇಕು, ರೋಡ್ಸ್ ಚೆನ್ನಾಗಿ ಮಾಡಬೇಕು. ಕೋಲಾರ ಅಂದ್ರೆ ಕೋಲಾರ ಜಿಲ್ಲೆಯ ರೂಪವನ್ನೇ ಕಳ್ಕೊಂಡ್ಬಿಟ್ಟಿದೆ, ಜಿಲ್ಲೆಯ ಹೆಡ್ ಕ್ವಾರ್ಟರ್ ರೂಪ ರೂಪನೇ ಕಳ್ಕೊಂಡ್ಬಿಟ್ಟಿದೆ, ಅದು ಹಂಗಾಗೋಗ್ಬಿಟ್ಟಿದೆ. ಆ ರೀತಿಯಲ್ಲಿ ಆಗಿರೋದ್ರಿಂದ ಇದನ್ನು ಸರಿ ಮಾಡಬೇಕು ಅನ್ನೋದನ್ನ ಮಾಡ್ತಾ ಇದೀವಿ. ಕೋಲಾರಮ್ಮನ ಕೆರೆ ಮೂವತ್ತು ಕೋಟಿ ಸಿ ಎಸ್ ಆರ್ ಫಂಡಲ್ಲಿ ಮಾಡ್ತಾ ಇದೀವಿ. ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ನಿಮ್ಮೆಲ್ಲರ ಸಹಕಾರದಿಂದ ಡಿ ಟಿ ಶ್ರೀನಿವಾಸ್ ಅವ್ರು ಗೆದ್ರೇನೆ ನಮ್ಗೆ ಇನ್ನೊಂದು ಶಕ್ತಿ ಬಲ ಬರುತ್ತೆ, ಶಕ್ತಿ ಬಲ ಬರುತ್ತೆ. ಇವಾಗ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ನಾಲ್ಕು ಬೆರಳಲ್ಲಿ ಪೆನ್ ಎತ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಐದನೇ ಬೆರಳು ಇರ್ಬೇಕು ನಮ್ಮ ಜೊತೆಗೆ. ಅಂದ್ರೆ ನಾನು, ಅನಿಲಣ್ಣ, ನಜೀರಣ್ಣ, ನಮ್ಮ ಎಂ ಪಿ ಅವ್ರು ನಮ್ಮ ಜೊತೆಗೆ ಬರ್ತಾರೆ. ಅದಾಗೋಗ್ಬಿಟ್ಟಿದೆ ಎಲೆಕ್ಷನ್. ಇವಾಗ ಇದು ಆಗುವಂತ ಎಲೆಕ್ಷನ್. ಐದನೇದು ಡಿ ಟಿ ಶ್ರೀನಿವಾಸ್. ಈ ಐದು ಬೆರಳು ಇದ್ರೆ ಬರೆಯೋದಕ್ಕೆ, ಒಂದು ಕೆಲಸ ಮಾಡೋದಕ್ಕೆ, ಏನಕ್ಕಾದ್ರೂ ಐದು ಬೆರಳು ಶಕ್ತಿ ನಮಗೆ ಒಂದು ಕೈ ಹಿಡ್ಕೊಳ್ಳೋದಕ್ಕೆ ಶಕ್ತಿ ಇರ್ತದೆ ನಮಗೆ. ಆದ್ರಿಂದ ಆ ಶಕ್ತಿ ತುಂಬುವಂತ ಶಕ್ತಿ ಇರೋರು ಇವಾಗ ನಮ್ಮ ಓಟ್, ನಾವೆಲ್ಲ ವೋಟರ್ಸ್ ಇಲ್ಲ, ನೀವೇ ವೋಟರ್ಸ್. ಅದರಲ್ಲಿ ನೀವು ಓಟ್ ಹಾಕಿ ಆ ಶಕ್ತಿಯನ್ನು ತುಂಬಿದ್ರೆ ನಮಗೆ, ನಾವು ನಿಮ್ಮ ಕೆಲಸ ಮಾಡೋದಕ್ಕೆ ಅದೇ ಶಕ್ತಿ ಪ್ರಕಾರ ನಾವು ನಿಮ್ಮ ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಎಲ್ಲ ಶಿಕ್ಷಕರು, ಎಲ್ಲ ಶಿಕ್ಷಕಿಯರು, ಎಲ್ಲ ನಮ್ಮ ಮೇಡಮ್ ಅವರಿಗೆ ಎಲ್ಲರಿಗೂ ನಾನು ಇಷ್ಟೇ, ನಿಮ್ಗೋಸ್ಕರ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತೀವಿ. ನಿಮ್ಗೋಸ್ಕರ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋಕೆ ನಾವು ಸಿದ್ಧವಾಗಿದ್ದೀವಿ, ಖಂಡಿತವಾಗ್ಲೂ ಸಿದ್ಧವಾಗಿದ್ದೀವಿ. ನೀವು D T Srinivas serial number two ಒಂದು ಅಂತ ಓಟ್ ಹಾಕಿ ಫಸ್ಟ್ ಪ್ರಯಾರಿಟಿ ಓಟನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಇದು ಶ್ರೀಕೃಷ್ಣನ ಅವ್ರ ಜವಾಬ್ದಾರಿ.